ನಾವು ಗುರ್ತಿಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ನನ್ನ ಮಗಳಿಗೆ ಅತ್ಯಾಚಾರ ಆಗಿದೆ, ನಾನು ಅಲ್ಲಿ ತನಕ ಸಮಾಜದ ವ್ಯವಸ್ಥೆಯನ್ನು ನೋಡ್ತಾರೆ. ಸಮಾಜ ಮತ್ತು ಕುಟುಂಬ ವ್ಯವಸ್ಥೆ ಅವರನ್ನೆಲ್ಲ ಫೇಸ್ ಮಾಡಬೇಕಲ್ಲ. ದೈಹಿಕವಾಗಿ ಒಂದಾಗಿರುತ್ತೆ, ಮಾನಸಿಕವಾಗಿ ಇವ್ರನ್ನೆಲ್ಲ ಫೇಸ್ ಮಾಡೋದೆಲ್ಲಿ? ಫೈಟ್ ಮಾಡ್ತೀನಿ ಅಂತ ಬಂದಾಗ ಖಂಡಿತ ಎಷ್ಟು ನಮ್ಮ ಸರ್ಕಾರದಿಂದ ಇವತ್ತು ಸಖಿ ಒನ್ ಸ್ಟಾಪ್ ಸೆಂಟರ್, ದೌರ್ಜನ್ಯಕ್ಕೆ ಒಳಗಾದಂಥ ಹೆಣ್ಮಗಳು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬೇಡ. ಈಗ ತಮ್ಮ ಹೇಳ್ತಾ ಇದ್ರು, ಏನು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಲ್ಲೇ ಮುಚ್ಚಾಕ್ಬಿಡ್ತಾರೆ, ಅಲ್ಲೇ ಇದು ಮಾಡ್ಬಿಡ್ತಾರೆ ಅಂತ. ಅವಶ್ಯಕತೆನೇ ಇಲ್ಲ. They can go to one stop center. See, ಅರಿವಿನ ಕೊರತೆ ಇದೆ. ನಾವು ಎಲ್ಲಿ ಹೋಗ್ಬೇಕು? ಎಲ್ರಿಗೂ ಭಯ, ನಾನು ಇಲ್ಲೋದ್ರೆ ನನ್ನ ಮಗಳ ಹೆಸರು ಗೊತ್ತಾಗ್ಬಿಡುತ್ತೇನೋ, ನನ್ನ ಹೆಸರು ಗೊತ್ತಾಗ್ಬಿಡುತ್ತೇನೋ, ಆ ಒಂದು ಭಯದಿಂದ ಅವ್ರು ಹೊರಗೆ ಬರಬೇಕು. ನಾನು ಸಖಿ ಅನ್ನೋದು ಪ್ರತಿ ಜಿಲ್ಲೆಯಲ್ಲೂ ಇದೆ, ಒನ್ ಸ್ಟಾಪ್ ಸೆಂಟರ್. ಅಲ್ಲಿ ಹೋದ್ರೆ ಅವರೇ ಒಂದು ಲಾಯರ್ ನೀಡ್ತಾರೆ, ಅವ್ರು ಪೊಲೀಸೇ ಅಲ್ಲಿಗೆ ಬರ್ತಾರೆ, ಮತ್ತೆ ಒಂದು ಗೈನಕಾಲಜಿಸ್ಟ್ ಇರ್ತಾರೆ, ಮಾನಸಿಕವಾಗಿ ಸೈಕ್ಯಾಟ್ರಿಸ್ಟ್ ಇರ್ತಾರೆ, ದೈಹಿಕವಾಗಿ ಡಾಕ್ಟರ್ಸ್ ಇರ್ತಾರೆ. ಪ್ರತಿಯೊಂದು ಅಲ್ಲೇ ಆ ಹೆಣ್ಣಿಗೆ ಸಿಗುವಂಥದ್ದು ಎಲ್ಲ ಮಾಡ್ತಾರೆ. ಬಟ್ ಏನಂದ್ರೆ ಕೆಲವೊಂದ್ಸಲ ಅಕಸ್ಮಾತ್ ಆಗಿ ಏನೋ ತಪ್ಪಿಲ್ದಿರೋ ಮಕ್ಕಳೆಲ್ಲ ಇದ್ರಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಆ ಅರಿವಿನ ಮೂಡಿಸುವಂಥ ಕೆಲಸ ನಮ್ಮ ನಿಮ್ಮ ಮಾಧ್ಯಮದವರ ಪ್ರತಿಯೊಬ್ಬರ ಜವಾಬ್ದಾರಿ. ಮನೆಯಲ್ಲಿ ತಂದೆ ತಾಯಿಯಿಂದ ಪ್ರಾರಂಭ ಆಗಬೇಕು. ಟೈಮ್ ಕೊಡಬೇಕು, ಟೈಮ್ ಕೊಡಬೇಕು ಮಕ್ಕಳಿಗೆ, ಹೇಳ್ಕೊಡ್ಬೇಕು. This is very very important. ಪ್ರಾರಂಭ ನಮ್ಮ ಮನೆಯಿಂದ ಆಗಲಿ. ಯಾವಾಗ ಬೇಕಾದ್ರೂ ನನ್ನ ಸಂಪರ್ಕ ಮಾಡ್ಬೋದು. ನಾನು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಒಂದು ಹುಡುಗಿ ವಾಟ್ಸಪ್ ಕಾಲ್ ಮಾಡಿತ್ತು ನನಗೆ. ಎಲ್ಲಿಂದ ನಂಬರ್ ತೊಗೊಂಡಿತ್ತು ಗೊತ್ತಿಲ್ಲ. ಯಾರೋ ಒಬ್ರು ಹೇಳಿದ್ರಂತೆ, ಹಿಂಗೆ ಮೇಡಮ್ ಮಾತಾಡ್ಬೋದು ನೀವು ಅಂತ. ಅವಳ ಹತ್ರ ಮಾತಾಡಿದ ತಕ್ಷಣ ನಾನು ಅವಳಿಗೆ ಒಂದು ವಾಯ್ಸ್ ನೋಟ್ ಕಳ್ಸಮ್ಮ ಅಂತಂದೆ. ವಾಯ್ಸ್ ಮೆಸೇಜ್ ಮಾಡಿದ್ಲು. ಅದನ್ನು ಸೀದಾ ಯಾವ DCP concern ಬರ್ತಾರೆ ಅವ್ರಿಗೆ ಫೋನ್ ಮಾಡಿದೆ, ಆ ವಾಯ್ಸ್ ನೋಟ್ ಕಳಿಸಿ. ವಿತಿನ್ 2 hours FIR ಮಾಡಿಸಿ ಅರೆಸ್ಟ್ ಮಾಡಿಸಿದ್ರು. ನೆಕ್ಸ್ಟ್ ಡೇ ಅವ್ರ ಮನೆ ಬಾಗಿಲಿಗೆ ಹೋಗಿ ಆ ಎಲ್ಲಿ ಕೆಲಸ ಮಾಡ್ತಿದ್ರು ಹುಡುಗರು, ಆ ಓನರ್ ಹೋಗಿ ಆ ತಂದೆಗೆ ಗಲಾಟೆ ಮಾಡಿ ಹಾಸ್ಪಿಟ್ಲ್ಗೆಲ್ಲ ಸೇರಿಸಿದ್ರು. ಆ ದುಡ್ಡೆಲ್ಲ ಆ ಹೆಣ್ಣು ಮಗಳಿಗೆ ಕೊಟ್ಟು ತಪ್ಪಾಯ್ತು ಅಂತ ಕೇಳಿ ಮತ್ತೆ ನೆಕ್ಸ್ಟ್ ದಿನ ನಾನು ಆ ಹೆಣ್ಮಗಳನ್ನ ನೋಡೇ ಇಲ್ಲ. It is just on voice message on WhatsApp call. Next day ಅವಳು ನನಗೆ ವಾಯ್ಸ್ ಮೆಸೇಜ್ ಮಾಡಿದ್ಲು, ಮೇಡಮ್ thank you, ನೀವು ನನ್ನ ತಾಯಿ ಥರ. ನಾನು ಮಾತಾಡ್ಬೇಕಾದ್ರೇ ಹೇಳು ಮಗಳೇ ಏನಾಯ್ತು, ಹೆದರ್ಕೋಬೇಡ, ನಾನಿದ್ದೀನಿ. See, these are the words ಅವಳು ನನಗೆ ಹೇಳಿದ್ರು. ನೀವು ನನಗೆ ಮಗಳೇ ಅಂತ ಕರೆದಾಗ ನಾನು ನಿಮಗೆ ಮಾತಾಡಬೇಕು ಅನ್ನಿಸ್ತು, ಹೇಳಬೇಕು ಅಂತ ಅನ್ನಿಸ್ತು ಅಂತ. I am always available to give justice, to be the voice. Nirbhaya ಕಾನೂನು ಎಲ್ಲ ಭಾಳ ಸ್ಟ್ರಿಕ್ಟ್ ಆಗಿದೆ. ಒಂದೇನಂದ್ರೆ ಮನೆ ನೋಡಿ, ಎಲ್ಲ ಸರ್ಕಾರ ಅಂತ ಹೇಳೋದಕ್ಕಿಂತ ಒಂದು ವಿಚಾರ ಮಾಡ್ಕೋಬೇಕು. ನಾನು ಒಂದು ತಾಯಿಯಾಗಿ ನಿಮ್ಗೆ ಮಾತಾಡ್ತಾ ಇದ್ದೀನಿ. ಮನೆಯಲ್ಲಿ ತಿಳುವಳಿಕೆ ಮೂಡಿಸುವಂಥ, ನೈತಿಕ ಮೌಲ್ಯವನ್ನ ಹೇಳ್ಕೊಡುವಂಥ ವಾತಾವರಣ ನಾವು ಮನೆಯಲ್ಲಿ ಮೊದಲು ತಂದೆ ತಾಯಿ ಸೃಷ್ಟಿ ಮಾಡಬೇಕು. ಇವತ್ತು ಯಾಕೆ ಈ ಥರ ವಿಚಾರಗಳೆಲ್ಲ ಜಾಸ್ತಿ ಆಗಿದೆ ಅಂತಂದ್ರೆ, ಇವಾಗ ವರ್ಕಿಂಗ್ ಪೇರೆಂಟ್ಸು ಜಾಸ್ತಿ, ಆಮೇಲೆ ಎರಡನೇದೇನೆಂದ್ರೆ ಮೊಬೈಲು, ಆಮೇಲೆ ಸೈಬರ್ ಕ್ರೈಮ್ ಬಗ್ಗೆ ಅವೇರ್ನೆಸ್ಸೇ ಇಲ್ಲ. ಇವತ್ತು ಇಷ್ಟೆಲ್ಲ ಪ್ರಕರಣಗಳಾಗ್ತಾ ಇದೆ, ಇದರಲ್ಲಿ 99 ಭಾಗ ಕಾರಣನೇನೆ ಈಗ ಫಸ್ಟು ಮೀಟ್ ಮಾಡೋಕ್ಕೆ, ಒಂದು ಫೋನ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು. ಇವತ್ತು ಹೊರಗಡೆ ಎಂಥ ದೇಶದಲ್ಲಿರೋನು ಮಕ್ಕಳನ್ನ ಇದರಲ್ಲಿ ಮಾತಾಡ್ಬೋದು, ಮೀಟ್ ಮಾಡ್ಬೋದು. ಇವತ್ತು ಇಷ್ಟೆಲ್ಲ ಕಾನೂನುಗಳಾಗಿದ್ದು, ಇಷ್ಟೊಂದೆಲ್ಲ ಸೆಕ್ಯೂರಿಟಿ ಕೊಟ್ಟು, ಇಷ್ಟೊಂದೆಲ್ಲ ನಿಯಮಗಳನ್ನ ಮಾಡಿ ಸಹ ಇಷ್ಟೊಂದೆಲ್ಲ ಕೇಸಸ್ ಆಗ್ತಾ ಇದೆ ಅಂತಂದ್ರೆ, ಅದಕ್ಕೆ even cyber crime is also very very playing a major role. ಈ ಸೈಬರ್ ಕ್ರೈಮ್ ಬಗ್ಗೆ ಮಾಹಿತಿ, ಅವೇರ್ನೆಸ್ಸು ಮಕ್ಕಳಿಗೆ, ಮನೆಯವರಿಗೆ, ಪ್ರತಿಯೊಬ್ಬರಿಗೆ ಮಾಡುವಂಥ ಕೆಲಸ ಇನ್ನ ಬಹಳ ಹೆಚ್ಚಿನ ರೀತಿಯಲ್ಲಿ ನಡಿಬೇಕು. Is very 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 important. ನಾವು ಇನ್ಸ್ಟಾಗ್ರಾಮು, ಈ ರೀಲ್ಸು, ಎಷ್ಟು ಜನ, ಆಮೇಲೆ ಬ್ಲ್ಯಾಕ್ ಮೇಲಿಂಗು, ಆಮೇಲೆ ಎಷ್ಟೊಂದು ಆ್ಯಪ್ಸ್ ಇದಾವೆ ಮಕ್ಕಳನ್ನ ಅದನ್ನ ಟ್ರ್ಯಾಪ್ ಮಾಡೋದು. ಮಕ್ಕಳೇ ಅಂತಲ್ಲ, ಈವನ್ ಹೆಣ್ಣು ಮಕ್ಕಳು ಎಲ್ಲದ್ರಲ್ಲೂ ಅದ್ರಲ್ಲಿ ಈಸಿಯಾಗಿ ಟ್ರ್ಯಾಪ್ ಆಗೋದು, ಆಮೇಲೆ ಬ್ಲ್ಯಾಕ್ ಮೇಲಿಗೆ ಬರೋದು, ಅವರನ್ನೆಲ್ಲೋ ಕರೆಯೋದು, ಅವ್ರ ಮೇಲೆ ಅತ್ಯಾಚಾರ ಮಾಡೋದು, ಇದೆಲ್ಲ ತುಂಬಾ ಜಾಸ್ತಿ ಆಗಿದೆ. ಈ ಸೈಬರ್ ಕ್ರೈಮ್ ಬಗ್ಗೆ ಅವೇರ್ನೆಸ್ಸು ತುಂಬಾ ಇಂಪಾರ್ಟೆಂಟ್. ಅದನ್ನು ನಾನು ಪೊಲೀಸ್ ಇಲಾಖೆಗೆ ಹೇಳಿದ್ದೀನಿ, cyber crime awareness is very. ಆಮೇಲೆ ಆ ಪೊಲೀಸ್ ಅಧಿಕಾರಿಯ ವ್ಯಾಪ್ತಿಯಲ್ಲೂ ಸಹ ಆ ಎಜುಕೇಶನ್ is very important. ಯಾಕಂದ್ರೆ ಎಷ್ಟೋ ಜನ ಪೊಲೀಸ್ ಅವರಿಗೆ ಅದ್ರ ಬಗ್ಗೆನೇ ಮಾಹಿತಿ ಇಲ್ಲ, ಯಾವ ತರ ಆಗುತ್ತೆ, ಅಲ್ಲಿ ಬೇರೆ ಇದಕ್ಕೆ ಕಳಿಸ್ಬಿಡ್ತಾರೆ. ನೀವು ಯಾವುದೇ ಒಂದು ಸೈಬರ್ ಕ್ರೈಮ್ ನೀವು ತಗೊಂಡೋಗಿ ಇದು ಇಲ್ಲಿ ಬರಲ್ಲ ಅಲ್ಲಿ ಬರುತ್ತೆ ಅಂತ ಕಳಿಸ್ತಾರೆ, ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಅದು ನ್ಯಾಯನೇ ಸಿಗಲ್ಲ. ಸೊ ಇದು ಹೆಚ್ಚಿಗೆ ಆಗ್ತಾ ಇರೋದ್ರಿಂದ ಇದ್ರ ಕಡೆ ತುಂಬಾ ಗಮನ ಹರಿಸ್ಬೇಕು ಅಂತ ಸಹ ನಾನು ಹೇಳಿದ್ದೇನೆ.